ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಕಲಾಕಂದ್ ಈ ಸ್ವೀಟನ್ನು ನೀವೆಲ್ಲರೂ ತಿಂದೇ ಇರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಸ್ವೀಟ್ ಅಂದರೆ ಇಷ್ಟಪಡದೇ ಇರೋರು ಸಹ ಇದನ್ನು ಒಂದು ಸಲ ತಿಂದರೆ ಮತ್ತೊಮ್ಮೆ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಸ್ವೀಟ್ ಅಂಗಡಿಗಳಲ್ಲಿ, ಹೋಟೆಲ್ಗಳಲ್ಲಿ ಹೇಳಬೇಕು ಅಂದರೆ ಬೇರೆ ಸ್ವೀಟ್ಗಳಿಗಿಂತ ಇದು ಸ್ವಲ್ಪ ರೇಟ್ ಜಾಸ್ತಿನೇ ಅಂತಲೇ ಹೇಳಬೇಕು. ಅಂದರೆ ಅಷ್ಟು ಇದು ಟೇಸ್ಟ್ ಆಗಿರುತ್ತೆ. ಕಲಾಕಂದನ್ನು ನಾವು ಮನೆಯಲ್ಲೇ 10 ನಿಮಿಷದಲ್ಲಿ ಮನೇಲಿರೋ ಪದಾರ್ಥಗಳಿಂದಲೇ ನಾವು ಹೇಗೆ ಟೇಸ್ಟಿಯಾಗಿ ಮಾಡ್ಕೊಳ್ಬೋದು ಅಂತ ಇವತ್ತು ನಾನು ತೋರಿಸ್ಕೊಡ್ತೀನಿ. ಮೊದಲು ಒಂದು ಬೌಲ್ ತೊಗೊಂಡು ಅದರಲ್ಲಿ ಹಾಲು ಹಾಕಿ ಕಾಯಿಸ್ಕೋಬೇಕು. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ನೀವು ಅಷ್ಟು ಹಾಲು ತೊಗೊಂಡು ಮಾಡಿ. ಮೊದಲಿಗೆ ಮಾಡುವಾಗ ನೀವು ಅರ್ಧ ಲೀಟ್ರ್ ಹಾಲಿನಲ್ಲೇ ಮಾಡಿ, ಯಾಕೆಂದರೆ ನೀವು ಅದನ್ನು ನೋಡಿಕೊಂಡು ಹೇಗೆ ಬರುತ್ತೆ, ಹೇಗೆ ಮಾಡ್ಬೋದು ಅಂತ ನೋಡ್ಕೊಂಡ್ಮೇಲೆ ಬೇಕಿದ್ದರೆ ಹೆಚ್ಚಿಗೆ ಹಾಲು ತೊಗೊಂಡು ಮಾಡಿ. ಮೊದಲನೇ ಸಲ ಮಾಡುವಾಗ ಅರ್ಧ ಲೀಟ್ರ್ ಹಾಲಿನಲ್ಲೇ ಮಾಡಿ. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಹಾಲು ಕುದಿ ಬರೋವರೆಗೂ ಚೆನ್ನಾಗಿ ಕೈ ಆಡಿಸ್ತಾ ಇರಿ, ಉಕ್ಕು ಬರಬಾರ್ದು. ಹಾಗಾಗಿ ನೀವು ಹಾಲು ಕುದಿಯೋವರೆಗೂ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ನೋಡಿ, ಈಗ ಹಾಲು ಚೆನ್ನಾಗಿ ಕಾದಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡು ಬಿಡೋಣ. ಆಫ್ ಮಾಡಿಕೊಂಡು ಇದನ್ನು ಸ್ವಲ್ಪ ಇದು ತಣಿಬೇಕು, ತುಂಬ ಆರಬಾರ್ದು. ಸ್ವಲ್ಪ ಈ ಬಿಸಿ ಸ್ವಲ್ಪ ಕಡಿಮೆ ಆಗೋವರೆಗೂ ಸ್ವಲ್ಪ ಹಾಗೆ ಇರಬೇಕು. ಈಗ ಒಂದು ಬೌಲ್ನಲ್ಲಿ ನಿಂಬೆಹಣ್ಣು ರಸ ತಗೊಳ್ತಾ ಇದ್ದೀನಿ. ಅಂದರೆ ಒಂದು ನಿಂಬೆಹಣ್ಣನ್ನ ಹಿಂಡ್ಕೊಳ್ತಾ ಇದ್ದೀನಿ, ಆದರೆ ಅಷ್ಟು ಏನು ಬೇಕಾಗಲ್ಲ, ನಾವು ನೋಡಿಕೊಂಡು ನಿಧಾನವಾಗಿ ಹಾಕ್ಕೊಳ್ಬೇಕು. ಈಗ ನಾವು ಈ ನಿಂಬೆಹಣ್ಣು ರಸನ ಹಾಲಿಗೆ ಹಾಕಬೇಕು. ಹಾಲು ಒಡೆದು ಪನ್ನೀರ್ ಹಾಕಬೇಕಲ್ಲ, ಹಾಗಾಗಿ ಇದು ನಾವು ಈ ನಿಂಬೆಹಣ್ಣು ರಸಕ್ಕೆ ಒಂದು 3-4 ಚಮಚದಷ್ಟು ನೀರು ಬೆರೆಸ್ಕೊಳ್ಬೇಕು. ಈಗ ನಾನು ನಿಂಬೆಹಣ್ಣು ರಸನ ನಿಧಾನವಾಗಿ ಹಾಲಿಗೆ ಬೆರೆಸ್ಕೊಳ್ತಾ ಇದ್ದೀನಿ. ನಾನು ಅದಕ್ಕೆ ಸ್ಟವ್ ಆಫ್ ಮಾಡಿದ್ದು. ಬಿಸಿ ಹಾಲಿಗೆ ಸ್ಟವ್ ಮೇಲಿದ್ದಾಗಲೇ ಇದು ಅಷ್ಟು ಒಡ್ಕೊಳ್ಳಲ್ಲ. ಸ್ವಲ್ಪ ಕಾಯಿಸಿದ ಹಾಲು ಆರಿದ ಮೇಲೆ ಇದು ನಿಧಾನವಾಗಿ ನಾವು ನಿಂಬೆಹಣ್ಣು ರಸನ ಬೆರೆಸ್ತಾ ಹೋದರೆ ಹಾಲು ಚೆನ್ನಾಗಿ ಒಡೆದು ಪನ್ನೀರ್ ಆಗುತ್ತೆ. ನೋಡಿ, ನಮಗೆ ಒಳ್ಳೆ ಪನ್ನೀರ್ ಬೇಕು ಅಂತ ಅಂದರೆ ನಾವು ಹೀಗೆ ನಿಧಾನವಾಗಿ ಒಂದೊಂದು ಸ್ಪೂನೇ ತೊಗೊಂಡು ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ನಿಂಬೆಹಣ್ಣು ರಸ ಬೆರೆಸ್ಕೊಂಡು ನಾವು ಇದನ್ನು ಕಲಿಸ್ಕೋಬೇಕಾಗುತ್ತೆ. ಒಂದು ವೇಳೆ ನಿಂಬೆಹಣ್ಣಿಲ್ಲ ಅಂತಂದರೆ ವಿನಿಗರ್ ಇದ್ದರೆ ಮನೇಲಿ ಅದನ್ನು ಹಾಕ್ಬೋದು. ವಿನಿಗರ್ ಹಾಕಿದ್ರೂ ಹಾಲು ಚೆನ್ನಾಗಿ ಒಡೆಯುತ್ತೆ. ಮನೆಗೆ ಏನಾದರೂ ಪನ್ನೀರ್ ಬೇಕಾದಾಗ, ಪನ್ನೀರಿಂದ ಏನಾದರೂ ರೆಸಿಪಿ ಮಾಡ್ತೀವಿ ಅಂತ ಅಂದಾಗ ನಾವು ಹೊರಗಡೆಯಿಂದ ತರೋದಕ್ಕಿಂತ ನೋಡಿ ನಾವೇ ಹೀಗೆ ಮನೇಲಿ ಪನ್ನೀರ್ ಮಾಡ್ಕೊಳ್ಬೋದು. ನೋಡಿ, ಹೀಗೆ ನಾವು ಸ್ವಲ್ಪ ಸ್ವಲ್ಪನೇ ನಿಂಬೆ ರಸ ನಿಧಾನವಾಗಿ ಸೇರಿಸ್ತಾ ಬಂದರೆ ನೋಡಿ ಎಷ್ಟು ಒಳ್ಳೆ ಪನ್ನೀರ್ ಸಿಗುತ್ತೆ ನಮಗೆ. ಇದನ್ನು ಈಗ ನಾನು ಬಟ್ಟೆಗೆ ಹಾಕಿ ಸೋಸ್ಕೊಳ್ತೀನಿ.
ಇದಕ್ಕೆ ಈಗ ಒಂದು ಸ್ವಲ್ಪ ನೀರು ಹಾಕಿ ನಾವು ಕ್ಲೀನ್ ಮಾಡ್ಕೋಬೇಕು. ಯಾಕೆಂದರೆ ಇದಕ್ಕೆ ನಾವು ನಿಂಬೆಹಣ್ಣು ಹಾಕಿರ್ತೀವಲ್ಲ, ಹಾಗಾಗಿ ಹುಳಿ ಇರುತ್ತೆ. ಆ ಹುಳಿಯೆಲ್ಲ ಹೋಗೋ ಹಾಗೆ ತೊಳ್ಕೊಂಡು ಹಿಂಡ್ಕೋಬೇಕು. ಈಗ ಈ ಪನ್ನೀರ್ಗೆ ಒಂದು ಅರ್ಧ ಲೋಟ ಹಾಲು ಹಾಕ್ಕೋತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಒಂದು ಪ್ಯಾಕೆಟಷ್ಟು ನಾನು ಮಿಲ್ಕ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಮಿಲ್ಕ್ ಪೌಡರ್ ಹಾಕ್ಕೊಂಡು ಗಂಟಿಲ್ದಂಗೆ ಚೆನ್ನಾಗಿ ಕಲಿಸ್ಕೋಬೇಕು. ಹೀಗೆ ಕಲಿಸ್ಕೊಂಡಿರೋ ಮಿಲ್ಕ್ ಪೌಡರ್ನ ನಾವು ಹಾಲು ಮತ್ತು ಪನ್ನೀರ್ ಕಲಸಿರ್ತೀವಲ್ಲ, ಅದಕ್ಕೆ ಹಾಕ್ಕೊಂಡು ಬೆರೆಸ್ಕೋಬೇಕು ಹೀಗೆ. ಇದಕ್ಕೆ ಈಗ 2 ಸ್ಪೂನ್ ಸಕ್ಕರೆ ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನಾನು 1.5 ಸ್ಪೂನ್ ಹಾಕಿದ್ದೀನಿ. ನೀವು ಸ್ವಲ್ಪ ಸ್ವೀಟ್ ಜಾಸ್ತಿ ತಿನ್ನೋದು ಅಂತ ಅನ್ನೋದಾದರೆ ನೀವು 2 ಸ್ಪೂನ್ ಹಾಕ್ಕೋಬೋದು. ನೋಡಿ, ಸಕ್ಕರೆ ಹಾಕಿದ್ಮೇಲೆ ನಾವೀಗ ಹೀಗೆ ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ನಾವು ಸ್ಟವ್ ಮೇಲೆ ಇಡಬೇಕೀಗ. ನೋಡಿ, ನೀವು ಮನೆಯಲ್ಲಿ ಯಾವುದೇ ರೆಸಿಪಿಗಳಾಗಲಿ ಹೊಸದಾಗಿ ಮೊದಲನೇ ಸಾರಿ ಮಾಡ್ತೀವಿ ಅಂತ ಅನ್ನೋದಾದರೆ ಅದನ್ನು ನೀವು ಕಡಿಮೆ ಕ್ವಾಂಟಿಟಿಲೇ ಮಾಡ್ಕೊಳ್ಬೇಕು. ಏಕೆಂದರೆ ಹೇಗೆ ಬರುತ್ತೆ, ಸರಿ ಬರುತ್ತಾ ಅಂತಂದ್ಬಿಟ್ಟು ನೋಡಿಕೊಂಡು ನೀವು ಆಮೇಲೆ ಬೇಕಿದ್ದರೆ ಹೆಚ್ಚಿಗೆ ಮಾಡ್ಕೊಳ್ಬೋದು. ನೀವು ಮೊದಲನೇ ಸಲ ಮಾಡುವಾಗ ಯಾವಾಗಲೂ ಸಾಮಾನ್ಯ ಇದೆ ಅಂತ ಅಲ್ಲ, ಯಾವುದೇ ರೆಸಿಪಿ ಆದರೂ ಅಷ್ಟೇ ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಮಾಡಿಕೊಂಡು ಆಮೇಲೆ ನಾವು ಅದು ಸರಿ ಬಂದ ಮೇಲೆ ನಾವು ಜಾಸ್ತಿ ಮಾಡ್ಕೊಳ್ಬೇಕು. ನಾವು ಒಂದು 5 ನಿಮಿಷ ಇದನ್ನು ಹೀಗೆ ಕಲಿಸ್ತಾ ಇರಬೇಕಾಗುತ್ತೆ. ಕಲಿಸುವಾಗ ಕೆಲವು ಪನ್ನೀರ್ ಸ್ವಲ್ಪ ದೊಡ್ಡ ದೊಡ್ಡದಾಗಿರುತ್ತಲ್ಲ, ಅದನ್ನೆಲ್ಲ ನಾವು ಹಾಗೇ ಸೌಟ್ನಲ್ಲೇ ಹೀಗೆ ಸ್ಮ್ಯಾಶ್ ಮಾಡ್ಕೊಳ್ತಾ ನಾವು ಇದನ್ನು ಹಾಗೆ ಕುದಿಸ್ಕೋಬೇಕು. ಒಂದೊಂದು ಸಲ ಏನಾಗುತ್ತೆ ಅಂತಂದರೆ, ಈ ಕಾಫಿಗೆ ಟೀಗೆ ಅಂತ ಅಥವಾ ಹಾಲು ಕುಡಿಯೋಕೆ ಅಂತ ಮನೇಲಿ ಹಾಲು ತಂದು ಕಾಯಿಸುವಾಗ ಅದು ಒಂದೊಂದು ಸಲ ಒಡ್ಕೊಂಡು ಬಿಡುತ್ತೆ ಹಾಲು. ಆಗ ಅದನ್ನು ನಾವು ಹಾಗೆ ಬಿಸಾಡ್ದೇ ಅದನ್ನು ನಾವು ಹೀಗೆ ಪನ್ನೀರ್ ಮಾಡ್ಕೋಬೋದು. ಪನ್ನೀರ್ ಮಾಡಿಕೊಂಡ್ರೆ ನೀವು ಇದರಲ್ಲಿ ಏನು ಬೇಕಾದರೂ ನೀವು ರೆಸಿಪಿಗಳು ಮಾಡ್ಕೊಳ್ಬೋದು. ಒಂದು ಸ್ವೀಟ್ ಮಾಡ್ಕೊಳ್ಳೋದಾಗಲಿ ಅಥವಾ ಪಾಲಕ್ ಪನ್ನೀರ್ ಮಾಡ್ಕೊಳ್ಳೋದಾಗಲಿ, ಆ ಥರದ್ದು ಏನಾದರೂ ಗ್ರೇವಿ ಮಾಡ್ಕೊಳ್ಳೋದಾಗಲಿ ಏನಾದರೂ ಮಾಡ್ಕೊಳ್ಬೋದು. ನೋಡಿ, ಈಗ ಇದು ಇನ್ನೇನು ಆಗ್ತಾಯಿದೆ. ಈಗ ನಾವು ಕೊನೆಯಲ್ಲಿ ಒಂದು ಸ್ಪೂನು ತುಪ್ಪ ಸೇರಿಸ್ತಾ ಇದ್ದೀನಿ. ಹೀಗೆ ತುಪ್ಪ ಸೇರಿಸೋದ್ರಿಂದ ಟೇಸ್ಟು ಬರುತ್ತೆ ಮತ್ತು ತಳ ಕಚ್ಚೋಲ್ಲ. ಹಾಗಾಗಿ ನಾವು ಕೊನೆಯಲ್ಲಿ ಒಂದು ಸ್ಪೂನ್ ತುಪ್ಪ ಸೇರಿಸ್ಕೋಬೇಕು. ನೋಡಿ, ಈಗ ಇದು ಆಗಿದೆ. ಇವಾಗ ಇದನ್ನು ನಾವು ಒಂದು ಪ್ಲೇಟ್ ಮೇಲೆ ಹಾಕ್ಕೊಳ್ಬೇಕು. ಈಗ ನಾನು ಒಂದು ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಅದಕ್ಕೆ ಈಗ ನಾನು ಈ ಕಲಾಕಂದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನಾವು ಕ್ಲೀನಾಗಿ ಅದನ್ನು ಒಂದು ಸ್ಪೂನ್ನಲ್ಲಿ ನೀಟಾಗಿ ತಟ್ಕೋಬೇಕು.
ಈಗ ಇದ್ರ ಮೇಲೆ ನಾವು ಡ್ರೈ ಫ್ರೂಟ್ಸು, ರೋಸ್ ಪೆಟಲ್ಸು ಎಲ್ಲ ಹಾಕಿ ನಾವು ಇದನ್ನು ಗಾರ್ನಿಷ್ ಮಾಡಬೇಕು. ಇದಾದ ಮೇಲೆ ನಾವು ಗಾರ್ನಿಷ್ ಮಾಡಿದ ಮೇಲೆ ಒಂದು ಗಂಟೆ ನಾವು ಫ್ರಿಜ್ಜಲ್ಲಿ ಇಟ್ಬಿಡಬೇಕು ಇದನ್ನು. ಸ್ವಲ್ಪ ಅದು ಸೆಟ್ ಆಗಬೇಕು ಅಂತಂದರೆ ನಾವು ಒಂದು ಗಂಟೆ ಫ್ರಿಜ್ಜಲ್ಲಿ ಇಡಬೇಕು. ಆಮೇಲೆ ಅದನ್ನು ನಾವು ತಗೊಂಡು ನಮಗೆ ಶೇಪ್ಗೆ ಹೇಗೆ ಬೇಕೋ ಹಾಗೆ ಕಟ್ ಮಾಡ್ಕೋಬೋದಾಗಿ. ನೋಡಿ, ಈಗ ಒಂದು ಗಂಟೆ ಆಯಿತು. ಇದನ್ನು ನಾನು ಫ್ರಿಜ್ಜಿಂದ ತೆಗೆದಿದ್ದೀನಿ. ಚೆನ್ನಾಗಿ ಸೆಟ್ಟಾಗಿದೆ ಇದು. ಈಗ ನಾವು ನಮಗೆ ಯಾವ ಶೇಪ್ ಬೇಕು ಹಾಗೆ ನಾವು ಕಟ್ ಮಾಡ್ಕೊಳ್ಬೋದು. ಓಕೆ ಫ್ರೆಂಡ್ಸ್, ಇಷ್ಟು ಸುಲಭವಾಗಿ ಮಾಡಬಹುದಾದಂಥ ಈ ಕಲಾಕಂದನ್ನು ನೀವು ಮನೆಯಲ್ಲಿ ಟ್ರೈ ಮಾಡ್ತೀರಾ? ಮಾಡಿದರೆ ದಯವಿಟ್ಟು ಹೇಗೆ ಬಂತು ಏನು ಅಂತ ಕಮೆಂಟ್ನಲ್ಲಿ ತಿಳಿಸಿ, ಆಯಿತಾ? ನನ್ನ ವಿಡಿಯೋಗಳನ್ನು ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.